ಯಾವನು ಆರೋಪಿ ಒಂದು ಬುರುಡೆನ ತೊಗೊಂಬಂದು ಕೋರ್ಟ್ಗೆ ಹೋಗಿ ಇಲ್ಲಿ ಅದು ನೂರು ಬುರುಡೆ ಹಾಕಿದ್ದೀನಿ, ಅಲ್ಲಿ ಅಗಿಬೇಕು ಇಲ್ಲಿ ಅಗಿಬೇಕು ಅಂತ ಹೇಳಿ ಹದಿಮೂರು ಸಾರಿ ಅಗಸಿ ಎಲ್ಲೂ ಏನು ಸಿಗದಿದ್ರು ಸಹ ಪೊಲೀಸರು ಆತನ ಮೇಲೆ ಕ್ರಮ ತಗೊಂಡಿಲ್ಲ. ನಿನಗೆಲ್ಲಪ್ಪ ಬುರುಡೆ ಸಿಕ್ತು? ಇದು ವ್ಯವಸ್ಥಿತವಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಷಡ್ಯಂತ್ರ. ಅವನ ತಲೆ ಕೆಟ್ಟವನು ಅಂತ ಅವನ ಮಾತುಗಳಿಂದಾನೇ ಗೊತ್ತಾಗಿದೆ. dharmastala ದಲ್ಲಿ ಮಾಡಿದ್ರು, ಇದು ಇಲ್ಲಿಗೆ ನಿಲ್ಲಲ್ಲ. ನನಗನ್ಸತ್ತೆ ನಮ್ಮ ಆದೇಶವನ್ನು ಬಿಟ್ಟು ಧಕ್ಕೆ ಹಾಕ್ತಾರೆ ಅವರು. ಪೊಲೀ ಇದರಲ್ಲಿ ಸರ್ಕಾರ ಶಾಮೀಲಾಗಿದೆ. ತನಿಖೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಯಾತಕ್ಕೆ ಅಂತಂದರೆ, ಯಾವನು ಆರೋಪಿ ಒಂದು ಬುರುಡೆನ ತೊಗೊಂಬಂದು ಕೋರ್ಟ್ಗೆ ಹೋಗಿ ಇಲ್ಲಿ ಅದು ನೂರು ಬುರುಡೆ ಹಾಕಿದ್ದೀನಿ, ಅಲ್ಲಿ ಅಗಿಬೇಕು ಇಲ್ಲಿ ಅಗಿಬೇಕು ಅಂತ ಹೇಳಿ ಹದಿಮೂರು ಸಾರಿ ಅಗಸಿ ಎಲ್ಲೂ ಏನು ಸಿಗದಿದ್ರು ಸಹ ಪೊಲೀಸರು ಆತನ ಮೇಲೆ ಕ್ರಮ ತಗೊಂಡಿಲ್ಲ. ಆತನ ಮೇಲೆ ಕ್ರಮ ತಗೋಬೇಕಿತ್ತು. ಮೊದಲನೇ ಇವತ್ತು ಬುರುಡೆ ತೊಗೊಂಡಂಗೆ ತನಿಖೆ ಕರ್ನಿ ಮೊದಲೇ ಬುರುಡೆ ಎಲ್ಲಿ ಸಿಕ್ತು ಅಂತ ಇದನ್ನು ಮೊದಲನೇ ದಿವಸ ಕೇಳಿ, ನಿನಗೆಲ್ಲಪ್ಪ ಬುರುಡೆ ಸಿಕ್ತು, ಇದ್ರ ಬಾಕಿ ಭಾಗಗಳೆಲ್ಲಿ ಅಂತ ಅವಶ್ಯ ಫಸ್ಟ್ ಡೇನೇ ಕೇಳಬೇಕಿತ್ತು. ಹದಿನಾರು ದಿನ ಅವನಿಗೆ ಮನಸೋ ಇಚ್ಛೆ ಓಡಾಡಲಿಕ್ಕೆ ಪೊಲೀಸರು ಬಿಟ್ಟಿದ್ರೆ ಅವನ ಕಸ್ಟಡಿನಲ್ಲಿ ಇಟ್ಕೋಬೇಕಿತ್ತು. ಪೊಲೀಸರು ಲೋಪಗಳಿದೆ ಅದರಲ್ಲಿ, ಯಾತಕ್ಕೆ ಅವನ ಕಸ್ಟಡಿಯಲ್ಲಿ ಇಟ್ಕೊಳ್ಳಿಲ್ಲ? ಅವ್ನು ಡ್ಯೂಟಿಗೆ ಬಂದಂಗೆ ಹತ್ತು ಗಂಟೆಗೆ ಬರೋನು ಐದು ಗಂಟೆಗೆ ಹೋಗೋನು, ಹತ್ತು ಗಂಟೆಗೆ ಐದು ಗಂಟೆಗೆ ಅಗಸ್ಬಿಟ್ಟು ವಾಪಸ್ ಐದು ಗಂಟೆಗೆ ಹೋಗೋನಿಗೆ ಅವ್ನು ಇಷ್ಟ ಬಂದ ಕಡೆ ಮಲಗಿ ಬೆಳಗ್ಗೆ ವಾಪಸ್ ಬರೋದು ರಾಜಾತಿಥ್ಯ. ಯಾಕೆಂದರೆ ಕೊಲೆನಲ್ಲಿ ನಾನು ಅಗದಿದ್ದೀನಿ, ನಾನು ನೂರು ಹೆಣ ಹುಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಆ ಕೃತ್ಯ ಅವತ್ತೇ ನೀವು ತಿಳಿಸ್ಬೇಕು. ತಿಳಿಸದೆ ಮರೆ ಮಾತಿನ ಅದು ಕಾನೂನಿನಲ್ಲಿ ಅಡಿ ಅಪರಾಧ ಅದು. ಯಾಕೆ ನನಗೆ ಇಲ್ಲಿ ಕೊಲೆ ಆಗಿರೋದು, ಇಲ್ಲಿ ಕಳ್ಳತನ ಆಗಿರೋದು ನನಗೆ ಗೊತ್ತಿದೆ ಅಂದಮೇಲೆ ನಾನು ತಿಳಿಸೋದು ನನ್ನ ನಾಗರಿಕನಾಗಿ ನನ್ನ ಕರ್ತವ್ಯ ಇರುತ್ತೆ. ಅದನ್ನು ಅವತ್ತೇ ತಿಳಿದೆ. ಇಪ್ಪತ್ತು ವರ್ಷಗಳ ನಾ ಹಿಂದೆ ಇಪ್ಪತ್ತು ವರ್ಷದಿಂದ ನಾನಿದ್ದೆ, ಅಲ್ಲಿ ಕೊಲೆ ಆಗಿತ್ತು, ನಾ ಹೆಣ ಹೂತಿದ್ದೆ, ಅವತ್ತೇ ಯಾಕೆ ತಿಳಿಸಿಲ್ಲ? ಅವತ್ತಿಂದ ನಿನ್ನದು ತಪ್ಪಿದೆ, ಬಾ ನೀನು ಒಳಗೆ ಕೂತ್ಕೊಂತ ಹೇಳಬೇಕಿತ್ತು.
ಇದು ಇದು ವ್ಯವಸ್ಥಿತ ಷಡ್ಯಂತ್ರ ಅಂತ ಈಗ ಡಿ ಕೆ ಶಿವಕುಮಾರ್ ಹೇಳ್ತಿದ್ರೆ,
ವ್ಯವ ನಾವು ಇದನ್ನು ಅವತ್ತಿಂದಾನೇ ಹೇಳ್ತಾ ಬರ್ತಿರೋದು. ಇವತ್ತು ಡಿ ಕೆ ಶಿವಕುಮಾರ್ ಜ್ಞಾನೋದಯವಾಗಿದೆ. ಇದು ವ್ಯವಸ್ಥಿತವಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಷಡ್ಯಂತ್ರ. ಇದು dharmastala ದಲ್ಲಿ ಒಂದಾಗಿಲ್ಲ, ಇದು ಈಚೆಗೆ dharmastala ದಲ್ಲಿ ನಡೀತಿರೋದು. ಇದಕ್ಕೆ ಮುಂಚೆ ತಿರುಪತಿನಲ್ಲಾಗಿದೆ, ಬೇರೆ ಬೇರೆ ಭಾಗಗಳಾಗಿರೋದು ನಾವೆಲ್ಲ ನೋಡಿದ್ದೀವಿ. ಈ ರೀತಿ ಕೃತ್ಯಗಳನ್ನು ಸಮಾಜಘಾತಕ ಶಕ್ತಿಗಳು, ಎಡಪಂಥೀಯರು, ನಕ್ಸಲೈಟ್ಸು ಇದನ್ನು ಮಾಡ್ತಾನೆ ಬಂದಿದ್ದಾರೆ.
ಯಾಕೆ dharmastala ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ?
ಅತಿ ಹೆಚ್ಚು ಶ್ರದ್ಧೆ ಇರುವ ಕೇಂದ್ರಗಳು ಯಾವ್ದ್ಯಾವ್ದಿದೆ ಅಲ್ಲಿಗೆಲ್ಲ ಇದನ್ನು ಮಾಡ್ತಾರೆ. ಈಗ ತಿರುಪತಿನಲ್ಲಿ ಮಾಡಿದ್ರು, ಅತಿ ಹೆಚ್ಚು ಭಕ್ತಾದಿಗಳು ಸೇರೋ ಸಂಖ್ಯೆ. dharmastala ದಲ್ಲಿ ಮಾಡಿದ್ರು, ಇದು ಇಲ್ಲಿಗೆ ನಿಲ್ಲಲ್ಲ. ನನಗನ್ಸತ್ತೆ ನಮ್ಮ ಆದೇಶವನ್ನು ಬಿಟ್ಟು ಧಕ್ಕೆ ಹಾಕ್ತಾರೆ ಅವರು. ಇದು ಒಂದು ಕಡೆಗೆ ನಿಲ್ಲುವಂಥ ಇದು ಅಲ್ವೇ ಅಲ್ಲ ಇದು. ಇದನ್ನು ಅವರು ಅವರಿಗೆ ಮನಃಶಾಂತಿ ಸಿಗಬೇಕು, ನಮ್ಗಳೆಲ್ಲ ಮನಸ್ಸು ಕೆಡಬೇಕು, ಅಲ್ಲಿ ತನಕ ಅವ್ರು ಮಾಡ್ತಾನೆ ಇರ್ತಾರೆ. ಇದ್ರ ವಿರುದ್ಧ ನಾವು ಸೆಟೆದು ನಿಲ್ಲಬೇಕು, ಹೋರಾಟ ಮಾಡಲೇಬೇಕು. ಜನಗಳಲ್ಲಿ ನಾವು ವಿಶ್ವಾಸವನ್ನು ತುಂಬ ಕೆಲಸನ ಮಾಡ್ತಾನೆ ಇರಬೇಕಾಗ್ತದೆ.
ಈ ತಿಮ್ಮಾರುಡಿ ಈಗ ಸಿ ಎಂ ಕೂಡ ಒಂದು ಇಪ್ಪತ್ನಾಲ್ಕು ಕೊಲೆ ಮಾಡಿಸಿದ್ದಾರೆ ಅಂತ ಏನೋ.
ಅಲ್ಲಿಗೆ ಕ ಅವರ ಯಾರು ತಿಮ್ಮಾರೂಡಿ ಮತ್ತು ಅವರ ಸಹಕರ್ತರರ ಮಾತುಗಳನ್ನ ಕೇಳಿ ಸರ್ಕಾರ ಒಂದು ಏನು ಹದಿನೈದು ದಿನದ ಕ್ರಮ ಮಾಡಿದೆ. ಈಗ ಅವ್ರ ಮೇಲೆ ಅಪರಾಧ ಬಂದ ಮೇಲೆ ಇದಕ್ಕೆ ಉತ್ತರನ ಸಿ ಎಮ್ ಅವರೇ ಕೊಡಬೇಕು.
ಅವನು ತಲೆ ಕೆಟ್ಟವನು ಅಂತ ಅವನ ಮಾತುಗಳಿಂದಾನೇ ಗೊತ್ತಾಗಿದೆ. ತಲೆ ಕೆಟ್ಟವನನ್ನ ಮುಂಚೆ ಒಂದು ಕಂಪ್ಲೇಂಟ್ ತೊಗೋಬೇಕಾದ್ರೆ ಎಫ್ ಐ ಆರ್ ಮಾಡ್ಲಿಕ್ಕೆ ಮುಂಚೆ ಪೂ ಅಲ್ಲಿಯ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಅದು ಒಂದು ಹಕ್ಕಿದೆ. ಅದು ಪೂರ್ವಭಾವಿ ತನಿಖೆ ಮಾಡಿಸಿ ಎಫ್ ಐ ಆರ್ ಮಾಡಿಸಿ ಆಮೇಲೆ ಅದಕ್ಕೆ ಒಂದು ನಿರ್ದಿಷ್ಟವಾದ ತನಿಖೆನ ಏರ್ಪಡಿಸ್ಬೇಕು ಅಂತ. ಈಗ ನಾನು ಹೇಳ್ತೀನಿ ಎಲ್ಲೆಲ್ಲ ಉದ್ದೋಗಿದೆ ದೇವಸ್ಥಾನದಲ್ಲಿ ಅಂತ, ಅದಕ್ಕೇನು ಅರ್ಥವಿದೆಯಾ? ಒಂದು ಕಾನೂನಿನ ಪ್ರಕ್ರಿಯೆ ಇಲ್ವಾ? ಹೆಂಗೆ ಕಾನೂನು ಮಾಡಬೇಕು, ಹೆಂಗೆ ತನಿಖೆ ಮಾಡಬೇಕು, ಅದಕ್ಕೊಂದು ಕಾನೂನಲ್ಲಿ ಪ್ರ ಪ್ರಕ್ರಿಯೆ ಇದೆ. ಯಾವ ಪ್ರಕ್ರಿಯೆಗಳನ್ನು ಕೇಳಿದಾನೆ ಅವನು ಹೇಳಿದಾನೆ, ಅವನಾಗಿ ಆಗಿ ಇವತ್ತು ಹದಿಮೂರು ಇಲ್ಲ ಸರ್ ಬನ್ನಿ ಪಕ್ಕದಲ್ಲಿ ಇನ್ನೊಂದು ಅಡಿ ಆಗಿರಿ, ಅಲ್ಲೂ ಆಗಿರಿ, ಏನು ಅದಕ್ಕೇನು ಅರ್ಥವಿದೆಯಾ? ಸುಮ್ಮನೆ ಹಣದ ವೆಚ್ಚ ಮಾಡಿ ಜನಗಳ ಮನಃಶಾಂತಿ ನೆಮ್ಮದಿ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಅವನ ಜೊತೆಗೂಡಿದೆ. ಅವನೇ ಇವತ್ತು ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿದಾನೆ. ಇದಕ್ಕೆ ಅವರೇನೇ ಉತ್ತರ ಕೊಡಬೇಕು, ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು.
ಈ ಈ ಪ್ರಕರಣವನ್ನು ಬಿಜೆಪಿ ರಾಜಕೀಯ ಲಾಭಕ್ಕೆ ಬಳಸ್ಕೊತಾ ಇದೆ ಅಂತ
ಇದ್ರಲ್ಲಿ ರಾಜಕೀಯ ಏನಿದೆ? ಲಾಭ ಏನಿದೆ? ಏನು ಚುನಾವಣೆ ಇದೆಯಾ? ಏನಿದೆ ಇದ್ರಲ್ಲಿ ರಾಜಕೀಯ? ಯಾವುದೋ ಹೆಣ್ಣು ಮಗು ಕೊಲೆ ಆಗಿತ್ತು, ಅದಕ್ಕೆ ತನಿಖೆ ಬಗ್ಗೆ ನಾವೇನಾದ್ರು ವಿರೋಧ ಮಾಡಿದ್ದೀವ? ತನಿಖೆ ಮಾಡಿ ಇವತ್ತಿಗೂ ನ್ಯಾಯಯುತವಾದ ತನಿಖೆ ಮಾಡಿ ಅಂತ ಹೇಳಿದ್ವು. ಸುಳ್ಳು ಸುಳ್ಳು ಹೇಳೋರಿಗೆ ನೀವು ಸರ್ಕಾರ ಯಾಕೆ ಸಪೋರ್ಟ್ ಮಾಡ್ತೀರಾ ಅಂತ ನಮ್ಮ ಪ್ರಶ್ನೆ. ನೀವು ಹೇಳ್ತಿರೋ ಸತ್ ಒಬ್ಬ ಪೊಲೀಸರಿಗೆ ನಿಮಗೆ ಹಿಂದೆನೂ ಹೇಳಿದ್ದೀನಿ, ರಾಜೀವ್ ಗಾಂಧಿ ಕೊಲೆ ಹತ್ಯೆ ಆದಾಗ ಯಾವುದೇ ಒಂದು ಸಣ್ಣ ಕುಳು ಕುರುಹು ಸಹ ಇರಲಿಲ್ಲ. ಒಂದು ಫೋಟೋಗ್ರಾಫ್ನಲ್ಲಿ ಇಡೀ ತನಿಖೆನ ಇಪ್ಪತ್ತೈದು ದಿನದಲ್ಲಿ ಮುಗಿಸಿ ಅರವತ್ತು ದಿನದಲ್ಲಿ ಇಡೀ ರಾಜೀವ್ ಗಾಂಧಿ ಹತ್ಯೆನ ಬಯಲಿಗೆಳೆದಂಥ ನಮ್ಮ ಪೊಲೀಸರಿಗೆ ಅಷ್ಟು ಧೈರ್ಯ ಇದೆ, ಅಷ್ಟು ಬುದ್ಧಿ ಇದೆ. ಇದು ಇಪ್ಪತ್ತು ವರ್ಷದಿಂದ ಆಗಿರೋದನ್ನ ಏನು ಮಾಡಿಲ್ಲ ಇವರು ಅಂತ ಹೇಳ್ತಾ ಅಂದರೆ ಇದರಲ್ಲಿ ಸರ್ಕಾರದ ಒತ್ತಡ ಇದೆ, ಹಿಂಗೆ ಮಾಡಿ ಅಂತ ನಿರ್ದೇಶನಗಳಿದೆ. ಇಲ್ಲಾಂದರೆ ಪೊಲೀಸರಿಗೆ ಅಷ್ಟು ದಡ್ರಲ್ಲ ಅವರು. ಪೊಲೀ ಇದರಲ್ಲಿ ಸರ್ಕಾರ ಶಾಮೀಲಾಗಿದೆ.
ಸರ್ಕಾರದ ನಿರ್ದೇಶನದ ಮೇರೆಗೆ ನಡೀತದೆ.
ಖಂಡಿತ ಖಂಡಿತ ಹಿಂಗೆ ಮಾಡಿ ಇಲ್ಲ ನಾ ಹೇಳ್ತಿದ್ದೀನಲ್ಲ, ಬುರುಡೆ ತಂದವನು ಯಾತಕ್ಕೆ ಇವ್ರು ಮೊದಲು ಬಂಧಿಸ್ಲಿಲ್ಲ, ಯಾಕೆ ಬುರುಡೆ ತಂದೆ ಅಂತ. ಒಂದು ತಲೆ ಬುರುಡೆನ ಒಬ್ಬ ಸಾಮಾನ್ಯ ಹಿಡ್ಕೊಂಡ್ ಬರ್ತಾನೆ ಅಂತ ಏನು ಅರ್ಥ ಇದೆ? ಅವಕಾಶ ಇದೆ ಕಾನೂನಲ್ಲಿ? ಹೆಂಗೆ ತರ್ತಾನ ಅವನು? ಇವತ್ತು ಯಾಕೆ ಕೇಳ್ತಿದ್ದಾರೆ ಇಪ್ಪತ್ತು ದಿನ ಆದಮೇಲೆ ಅವನ ಮೇಲೆ ಬುರುಡೆಯಲ್ಲಿ ತಂದೆ ಅಂತ? ಕಾ ಸರ್ಕಾರನೇ ಶಾಮೀಲಾಗಿದೆ ಇದರಲ್ಲಿ.